ಇದನ್ನ ಡೈಲಿ ಪ್ರಾಕ್ಟೀಸ್ ಮಾಡಬೇಕು ಡೈಲಿ ಪ್ರಾಕ್ಟೀಸ್ ಮಾಡಿ ನೀವು ಆಡಿಯೋ ಹಾಕಬೇಕು ನನಗೆ ನನಗೆ ಪರ್ಸನಲ್ ಆಗಿ ಗ್ರೂಪ್ ಅಲ್ಲಿ ಹಾಕೋದು ನನಗೆ ಪರ್ಸನಲ್ ಆಗಿ ಆಡಿಯೋ ಹಾಕಬೇಕು ನಾನು ಅದನ್ನ ನಿಮಗೆ ಟಾಸ್ಕ್ ಎಲ್ಲ ಕೊಡ್ತೀನಿ ವಾಟ್ಸ್ಆಪ್ ಅಲ್ಲಿ ಮೈಕ್ ಆನ್ ಮಾಡಿಕೊಂಡು ರೆಕಾರ್ಡ್ ಮಾಡಿ ಇದನ್ನ ನೀವು ಒಂದು ನಾಲ್ಕೈದು ಸಲ ಈಗ ಇದನ್ನೊಂದು ಸಲ ಅಂತ ಹೇಳಿದ್ರೆ ಒಂದು ಅಕ್ಷರನ ನೀವು ಐದು ಸಲ ಹೇಳಬೇಕು ಮಿನಿಮಮ್ ಆ ಸೊ ಈ ತರ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಅದು ಕರೆಕ್ಟ್ ಉಚ್ಚಾರಣೆ ಬರುತ್ತೆ ಇದೇ ನಮಗೆ ಸರಿಯಾದ ವರ್ಣಮಾಲೆ ಓಕೆ ಅದಾಯ್ತಲ್ಲ ಈಗ ಇದಕ್ಕೆ ನಾನು ನಾನು ಏನ್ ಹೇಳ್ತೀವಿ ಅಂತ ಹೇಳಿದ್ರೆ ಫೋನಿಕ್ ಸೌಂಡ್ ಅಂತ ಹೇಳ್ತೀವಿ ಫೋನಿಕ್ಸ್ ಇದಕ್ಕೆ ನಾವು ಏನ್ ಹೇಳ್ತೀವಿ ಫೋನಿಕ್ಸ್ ಸೌಂಡ್ ಸೊ ಇದೇ ಫೋನಿಕ್ಸ್ ಸೌಂಡ್ ಅಂತ ಹೇಳೋದು ಈಗ ಅದು ಇದರ ಹೆಸರು ಬಳಸೋದಿಲ್ಲ ಸ್ಪೆಲ್ಲಿಂಗ್ ಹೇಳ್ತೀವಿ ಅಷ್ಟೇ ಸರಿ ಒಂದು ಪದ ಹೇಳ್ತೀನಿ ಐ ಮೀನ್ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಶನ್ ಇಲ್ಲದೆ ಏನು ಹೊಂದಿರ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಬರಲ್ಲೇ ಕೇಳಿ ಇಂಗ್ಲೀಷ್ ನಿಮಗೆ ಓದಿ ಬರಲಿಕ್ಕೆ ಬರಲ್ಲ ಎ ಬಿ ಸಿಬಿ ಅಂತ ಕೇಳಿ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ತೀವಿ ಅದಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಕೇಳಿ ಕನ್ನಡ ಹೇಳ್ಕೊಂಡು ಕನ್ನಡಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡ ಹೇಳ್ಕೊಂಡು ಅದ ಮೂಲ ಇಂಗ್ಲೀಷ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ

ಅದರ ಉಚ್ಚಾರಣೆ ಹೆಂಗ್ ಗೊತ್ತಾಗ್ಬೇಕು ನಿಮಗೆ ಬಿ ಅಂತ ಹೆಂಗ್ ಗೊತ್ತಾಗ್ಬೇಕು ಬಿ ಎ ಟಿ ಓಕೆ ಟಿಕ್ಸ್ಟ್ ಹೇಳ್ತೀನಿ ಅರ್ಥ ಆಯ್ತಲ್ಲ ಎಲ್ರಿಗೂ ಇದು ಸರಿಯಾದ ರೀತಿ ನೀವು ಉಚ್ಚಾರಣೆ ಮಾಡೋಕೆ ಕಲಿಬೇಕು ಹಾ ಲೆಟ್ಸ್ ಈಗ ನಾನು ಹೇಳದಲ್ಲ ಈ ಶಬ್ದ ಇದಕ್ಕೆ ನಾವು ಫೋನಿಕ್ಸ್ ಅಂತ ಹೇಳೋದು ಓಕೆ ಇದೇನಿದು ಲೆಸನ್ ಒನ್ ಪಾಠ ಒಂದು ಫೋನಿಕ್ಸ್ ಫೋನಿಕ್ಸ್ ಅಂದ್ರೆ ಫೋನಿಕ್ ಸಾಂಗ್ಸ್ ಫೋನಿಕ್ ಸಾಂಗ್ಸ್ ಅಂದ್ರೆ ನೀವು ಇಷ್ಟ ದಿನ ಸಿ ಡಿ ಏನ್ ಹೇಳ್ತಾ ಇದ್ರಿ ಅದಲ್ಲ ಅದನ್ನ ಬಿಟ್ಟು ಇನ್ನು ಮೇಲೆ ನೀವೇನು ಹೇಳಬೇಕು ಈ ತರ ಸಾಂಗ್ಸ್ ಮಾಡಬೇಕು ಇನ್ನೊಂದು ಇದರಲ್ಲಿ ಕೆಲವು ಕಡೆ ಒಂದೊಂದು ವಿಷಯ ನಿಮಗೆ ಒಂದೊಂದು ವಿಷಯ ಬೇರೆ ಆಗ್ತಾ ಹೋಗುತ್ತೆ ಈಗ ಇದ್ರಲ್ಲಿ ನೋಡಿ ಸಿ ಅನ್ನೋ ಅಕ್ಷರಕ್ಕೆ ಸಿ ಅನ್ನೋ ಅಕ್ಷರಕ್ಕೆ ಮತ್ತೆ ಜಿ ಅನ್ನೋ ಅಕ್ಷರಕ್ಕೆ ಎರಡೆರಡು ಶಬ್ದಗಳಿದ ಸಿ ಅಂತ ಬಂದಾಗ ಸಿ ಅಂತ ಬಂದಾಗ ಇಲ್ಲಿ ಕ ಅಂತ ಬರಬಹುದು ಇಲ್ಲ ಅಂತ ಬರಬಹುದು ಉದಾಹರಣೆಗೆ ನಿಮಗೆ ಕ್ಯಾಟ್ ಕ್ಯಾಟ್ ಕ ಅಂತ ಇದೆ ಅಲ್ವಾ ಕ್ಯಾಟ್ ಕ ಹಾಗೆ ಸಿಟಿ ಸಿಟಿ ಸೊ ಇಲ್ಲಿ ನಾವು ಸ ಅಂತ ಹೇಳ್ತೀವಿ ಇದೇ ಅಕ್ಷರ ಸ ಅಂತ ಹೇಳ್ತೀವಿ ಓಕೆ ಇದು ಇದು ಕ ಸ ಹಾಗಾಗಿ ಸಿ ಗೆ ಎರಡು ಅಕ್ಷರ ಎರಡು ಶಬ್ದಗಳು ಇರುತ್ತೆ ಒಂದೊಂದು ದಿನಗಳಲ್ಲಿ ಹೊಸ ಹೊಸದು ನಿಮಗೆ ಇಂಟ್ರೊಡ್ಯೂಸ್ ಆಗ್ತಾ ಹೋಗುತ್ತೆ ಹಾಗೇನೆ ಜಿ ಅಕ್ಷರಕ್ಕೆ ಗ ಮತ್ತೆ ಜ ಅಂತ ಇರುತ್ತೆ ಎರಡು ಎರಡು ಶಬ್ದ ಇರುತ್ತೆ ಓಕೆ ಸೊ ಜಿಗೆ ಉದಾಹರಣೆಗೆ ಗೋಟ್ ಗೋ ಇದು ಗೋ ಗೊ ಶಬ್ದ ಇದೆ ಹಾಗೆ ಜಿ ಎಂ ಇದು ಜಮ್ ಆಗುತ್ತೆ ಜಿ ಎಂ ಜಮ್ ಸೊ ಇಲ್ಲಿ ಗ ಇದೆ ಇಲ್ಲಿ ಜ ಇದೆ ಹಾಗಾಗಿ ಜಿ ಗೆ ಎರಡು ಶಬ್ದ ಇದೆ ಓಕೆ ಜಿ ಎರಡು ಶಬ್ದ ಇದೆ ಆಮೇಲೆ ಸಿ ಎರಡು ಶಬ್ದ ಇದೆ ಆದರೆ ಎ ಇ ಆಮೇಲೆ ಐ ಓ ಯು ಇವೆಲ್ಲವಕ್ಕೂ ಎರಡು ಶಬ್ದ ಅಂತಲ್ಲ ಬೇರೆ ಬೇರೆ ಶಬ್ದಗಳು ಬರುತ್ತೆ ಅದನ್ನ ನಾನು ಅದು ಮುಂದಿನ ಹಂತದಲ್ಲಿ ನೋಡೋಣ ಈಗ ಇದು ಗೊತ್ತಾಯ್ತಲ್ಲ ನಿಮಗೆ ಇದು ದಿಸ್ ಇಸ್ ಕಾಲ್ಡ್ ಫೋನಿಕ್ ಸೌಂಡ್ ಸೊ ಇದನ್ನು ಹೇಳಬೇಕಂದ್ರೆ ನೀವು ಸೊ ಎರಡನ್ನು ಹೇಳಿ ಒಂದು ಪದನ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಒಂದು ಅಕ್ಷರನ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಮಿನಿಮಮ್ ನೀವು ಐದು ಸಾಲ ಹೇಳಬೇಕು ಐದು ಸಲ ಹೇಳಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮ್ಗೆ ಮೂರನೇ ದಿನದಲ್ಲಿ ಇದ್ರದ್ದು ಸೌಂಡ್ ಬಂದ್ಬಿಡುತ್ತೆ ಕ್ಲಿಯರ್ ಆಗುತ್ತೆ ನಿಮ್ಗೆ ವಾಯ್ಸ್ ಇದು ಕರೆಕ್ಟ್ ಆಗಿ ಬಂತು ಅಂತ ಹೇಳಿದ್ರೆ ಮಿಕ್ಕಿದ ಈಸಿ ಆಗುತ್ತೆ ಈಗ ನೋಡೋಣ ನೆಕ್ಸ್ಟ್ ಇದನ್ನ ಈಗ ಇದು ಲೆಸನ್ ಒನ್ ಇದೆ ಲೆಸನ್ ಒನ್ ಪಾಠ ಒಂದು ಬೇಸಿಕ್ ಆಗಿ ಶಬ್ದಗಳು ಕರೆಕ್ಟ್ ಆಗಿ ಗೊತ್ತಿರ್ಬೇಕು ಓಕೆ ನಾ ಈಗ ಮೂವ್ ಆನ್ ಟು ಎಲ್ಲ ಸ್ಟಾರ್ಟಿಂಗ್ ಅಲ್ಲಿ ಸಣ್ಣ ಲೆಸನ್ಸ್ ಇರುತ್ತೆ ಈಗ ನೋಡಿ ಓಕೆ ಈಗ ಇಲ್ಲಿ ನೋಡಿ ಲೆಸನ್ ಟು ವವೆಲ್ಸ್ ಅಂಡ್ ಕಾನ್ಸನೆಂಟ್ಸ್ ವವೆಲ್ಸ್ ಅಂಡ್ ಕಾನ್ಸನೆನ್ಸ್ ಅಂದ್ರೆ ಸ್ವರಗಳು ಮತ್ತು ವ್ಯಂಜನಗಳು ಸ್ವರಗಳು ಮತ್ತು ವ್ಯಂಜನಗಳು ಲೆಸನ್ ಟು ವಾಬಲ್ಸ್ ಅಂಡ್ ಕಾನ್ಸನೆಟ್ಸ್ ಸ್ವರಗಳು ಸ್ವರಗಳು ಕನ್ನಡದಲ್ಲಿ ಯಾವ್ಯಾವು ನಾನು ಹೇಳಿದ್ದೆ ನಿಮಗೆ ಯಾವ್ದಾವುದು ಆ ಇ ಉ ಎ ಇವೆಲ್ಲ ಸ್ವರಗಳು ಅಲ್ವಾ ಕನ್ನಡದಲ್ಲಿ ಇವೆಲ್ಲ ಸ್ವರಗಳು ವ್ಯಂಜನ ವ್ಯಂಜನಗಳು ಯಾವುವು ಕಾಕಾ ಕಾಕ ಡಾಟಾ ಡಾಟನಾ ಸೊ ಇವೆಲ್ಲ ವ್ಯಂಜನಗಳು ಅಲ್ವಾ ಕಾವುಣಿತ ಅದರಿಂದ ಕಾಗುಣಿತ ಮತ್ತೆ ಓತಕ್ ಇಂಗ್ಲಿಷ್ ಅಲ್ಲಿ ಹಾಗೆ ಸ್ವರಗಳು ಮತ್ತು ವ್ಯಂಜನಗಳು ಅಂತಿದೆ ಓಕೆ ಸೊ ಕನ್ನಡದಲ್ಲಿ ಹೇಗಿದೆ ಅದೇ ತರ ಸ್ವರಗಳು ಅಂದ್ರೆ ಏನು ಸ್ವರಗಳಂದ್ರೆ ಏನು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಬಹುದಾ ಸ್ವರಗಳಂದ್ರೆ ಏನು ಇಲ್ಲ ನಾವು ಆ ಆ ಇ ಉ ಅಂತ ಹೇಳೋದು ಮಾತ್ರ ಸ್ವರಗಳು ಓಕೆ ಬಟ್ ಅದು ಬಿಟ್ಟು ನಮ್ಮ ಗಂಟಲಲ್ಲಿ ಏನಾದ್ರೂ ನಾವು ಎಕ್ಸ್ಟ್ರಾ ವೈಬ್ರೇಷನ್ ಹಾಕಿ ಏನಾದ್ರೂ ಹೇಳಿದ್ರೆ ದೋಸ್ ಆರ್ ಕಾಲ್ಡ್ ಕಾನ್ಸನೆಂಟ್ಸ್ ಅಂದ್ರೆ ಅದು ವ್ಯಂಜನಗಳು ಓಕೆ ಈಗ ಸ್ವರಗಳು ವ್ಯಂಜನಗಳು ಅಂತ ನಾನು ಹೇಳಿದೆ ಸ್ವರಗಳಂದ್ರೆ ಯಾವುದು ಸ್ವರಗಳು ಬೇರೆ ಯಾವುದು ಇಲ್ಲ ಎ ಇ ಇ ಐ ಐ ಯು ಒ ಯು ಸ್ವರಗಳು ಅಂದ್ರೆ ಹೆಸರು ನಾನು ಹೇಳ್ತಾ ಇರೋದು ಎ ಇ ಐ ಯು ಅನ್ನೋದು ಹೆಸರು ಓಕೆ ಬೇಸಿಕ್ಲಿ ಇಂಗ್ಲಿಷ್ ಆಲ್ಫಬೆಟ್ ಅಲ್ಲಿ ಸ್ವರಗಳು ಯಾವುದು ಅಂತ ಕೇಳಿದ್ರೆ ಎ ಇ ಐ ಯು ಸ್ವರಗಳು ವ್ಯಂಜನಗಳು ಯಾವುವು ವ್ಯಂಜನಗಳು ಉಳಿದವು ಎ ಇ ಐ ಯು ಬಿಟ್ಟು ಉಳಿದ ಏನು ಅಕ್ಷರಗಳಿದ್ದಾವೆ ಅವೆಲ್ಲ ವ್ಯಂಜನಗಳು ಬಿ ಸಿ ಡಿ ಎಫ್ ಜಿ ಎಚ್ ಜೆ ಕೆ ಎಲ್ ಎಂ ಎನ್ ಪಿ ಓ ಇಲ್ಲ ಪಿ ಆರ್ ಪಿ ಕ್ಯೂ ಆರ್ ಎಸ್ ಟಿ ಯು ಇಲ್ಲ ಬಿ ಡಬ್ಲ್ಯೂ ಎಚ್ ವೈ ಸೆಟ್ ಇದು ವ್ಯಂಜನಗಳು ಕಾನ್ಸನೆಂಟ್ಸ್ ವ್ಯಂಜನಗಳಿಗೆ ಏನ್ ಹೇಳ್ತೀವಿ ನಾವು ಕಾನ್ಸನೆಂಟ್ಸ್ ಓಕೆ ಸ್ವರಗಳಿಗೆ ಏನ್ ಹೇಳ್ತೀವಿ ನಾವು ವೋವೆಲ್ಸ್ ಇದು ನೆನಪಿಟ್ಕೊಳ್ಳಿ ನೆನಪಲ್ಲಿ ಇರ್ಬೇಕು ನಿಮಗೆ ವೋವೆಲ್ಸ್ ಅಂದ್ರೆ ಏನು ವ್ಯಂಜನಗಳು ಅಂದ್ರೆ ಏನು ಕಾನ್ಸನೆಂಟ್ಸ್ ಅಂದ್ರೆ ಏನು ಅಂತ ನಿಮಗೆ ಬಾಯ್ಪಾಟ್ ಆಗ್ಬೇಕದು ಓಕೆ ನಾ ಈಗ ಸ್ವರಗಳು ಕನ್ನಡದಲ್ಲಿ ಎರಡು ತರ ಸ್ವರಗಳಿದ್ದಾವೆ ಯಾವ್ದು ಯಾವ್ದು ಅಂತ ಹೇಳ್ತೀರಾ ಯಾರಾದರೂ ಏನು ಕನ್ನಡದಲ್ಲಿ ಸ್ವರಗಳು ಯಾವ್ಯಾವ ಸ್ವರಗಳು ಅಂತ ಕೇಳ್ತಾ ಇದ್ದೀನಿ ಅಂದ್ರೆ ಎರಡು ಎರಡು ಬಗೆಯ ಸ್ವರಗಳಿವೆ ಯಾವ ಸ್ವರ ರಸ್ವ ಸ್ವರ ದೀರ್ಘ ಸ್ವರ ಅಲ್ವಾ ರಸ್ವ ಸ್ವರ ಅಂದ್ರೆ ಏನು ದೀರ್ಘ ಸ್ವರ ಅಂದ್ರೆ ಏನು ಸ್ವರ ಹಾ ಉದಾಹರಣೆಗೆ ಓಕೆ ಉದಾಹರಣೆಗೆ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ ಅಮ್ಮ ಆನೆ ಸೊ ಇದ್ರಲ್ಲಿ ರಸ್ವ ಸ್ವರ ಯಾವುದು ದೀರ್ಘ ಸ್ವರ ಯಾವುದು ಇದು ದೀರ್ಘ ಅಲ್ವಾ ದೀರ್ಘ ಯಾಕೆಂದ್ರೆ ಅದನ್ನು ನಾವು ದೀರ್ಘವಾಗಿ ಹೇಳಿತೀವಿ ಸೊ ಆನೆ ಅಮ್ಮ ಆಮ್ಮ ಅಂತ ಹೇಳಲ್ಲ ಅನೆ ಅಂತ ಹೇಳಲ್ಲ ರೈಟ್ ಸೊ ಅದು ಡಿಫ್ರೆನ್ಸ್ ಇದೆ ರೈಟ್ ಅಕ್ಷರ ಸ್ವಲ್ಪ ವ್ಯತ್ಯಾಸ ಇದೆ ಬಟ್ ಅಕ್ಷರ ನೋಡ್ಲಿಕ್ಕೆ ಒಂದೇ ತರ ಇದೆ ಬಟ್ ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೇ ಇಂಗ್ಲಿಷ್ ಅಲ್ಲಿ ಹಾಗೇನೆ ಎರಡು ತರದ ಸ್ವರ ಇದೆ ರಸ್ವ ಸ್ವರ ದೀರ್ಘ ಸ್ವರಗಳು ರಸ್ವ ಸ್ವರಗಳು ದೀರ್ಘ ಸ್ವರಗಳು ಸೊ ಆದ್ರೆ ಅಕ್ಷರ ಒಂದೇನೆ ರಸ್ವ ಸ್ವರಗಳಿಗೆ ನಾವು ಶಾರ್ಟ್ ಓವೆಲ್ಸ್ ಅಂತ ಹೇಳ್ತೀವಿ ಓಕೆ ಸೊ ಅಂದ್ರೆ ಸ್ವಲ್ಪ ಎಳಿತೀವಿ ಆದ್ರೆ ಸ್ವಲ್ಪ ಡಿಫರೆನ್ಸ್ ಇರುತ್ತೆ ದೀರ್ಘ ಸ್ವರಗಳಿಗೆ ಲಾಂಗ್ ಹೋವೆಲ್ಸ್ ಅಂತ ಹೇಳ್ತೀವಿ ರಸ ಸ್ವರಗಳಿಗೆ ಏನ್ ಹೇಳ್ತೀವಿ ಶಾರ್ಟ್ ಓವಲ್ಸ್ ದೀರ್ಘ ಸ್ವರಗಳಿಗೆ ಲಾಂಗ್ ಓವಲ್ಸ್ ಆದ್ರೆ ಅಕ್ಷರ ಒಂದೇ ಅಕ್ಷರ ಒಂದೇನೆ ಅಕ್ಷರದಲ್ಲಿ ವ್ಯತ್ಯಾಸ ಇಲ್ಲ ಹೇಳ್ಬೇಕಾದ್ರೆ ಅದನ್ನ ನಾವು ಎಳೆಯೋದು ಮತ್ತೆ ಕೂಗಿಸೋದು ಓಕೆ ಸೊ ಈಗ ನೋಡಿ ಲಾಂಗ್ ಓವಲ್ಸ್ ಅಂದ್ರೆ ದೀರ್ಘ ಸ್ವರಗಳು ದೀರ್ಘ ಸ್ವರಗಳಿಗೆ ನಾವೇನ್ ಹೇಳ್ತೀವಿ ಎ ಇ ಐ ಓ ಯು ಇದನ್ನೆಲ್ಲ ಎಳಿತೀವಿ ನಾವು ಬಟ್ ಲಾ ಶಾರ್ಟ್ ವೊಬೆಲ್ ಗೆ ಶಾರ್ಟ್ ವೊಬಲ್ ಅಂದ್ರೆ ಸ್ವರಗಳಿಗೆ ನಾವು ಅ ಎ ಇ ಎಪಲ್ ಆಪಲ್ ಅಂತ ಹೇಳಲ್ಲ ಆಪಲ್ ಆಕ್ಟರ್ ಆಂಬುಲೆನ್ಸ್ಟಿಂಗ್ ಸೊ ಎಲ್ಲ ಅಂತ ಬರುತ್ತೆ ಕನ್ನಡದಲ್ಲಿ ವ್ಯತ್ಯಾಸ ಇದೆ ಈ ಈ ಅಕ್ಷರಕ್ಕೂ ಈ ಅಕ್ಷರಕ್ಕೂ ವ್ಯತ್ಯಾಸ ಇದೆ ಅಲ್ಲಿ ಈ ಅಕ್ಷರಕ್ಕೂ ಈ ಅಕ್ಷರಕ್ಕೂ ವ್ಯತ್ಯಾಸ ಇಲ್ಲ ಒಂದೇ ಅಕ್ಷರಗಳು ಅದರ ಅದನ್ನು ಬಳಸೋ ರೀತಿ ಬೇರೆ ಬಳಸ್ತೀವಿ ಇದನ್ನ ಬಳಸ್ತೀವಿ ಆದ್ರೆ ನಾವು ಇಲ್ಲಿ ಜಾಸ್ತಿ ಬಳಸೋದಿಲ್ಲ ಇದನ್ನ ನಾವು ಮೇ ಬಿ ಒಂದು ತರ್ಟಿ ಪರ್ಸೆಂಟ್ ಮಾತ್ರ ಬಳಸ್ತೀವಿ ಮೆಕ್ಕಿದೆಲ್ಲ ಬಳಸೋದು ಇದೆ ಸೆವೆಂಟಿ ಯಾವುದು ಶಾಕ್ ವೋಕಲ್ಸ್ ಆ ಏ ಇ ಓ ಅ โอเค ಸೋ ಇಟ್ಸ್ ವೆರಿ ಇಂಪಾರ್ಟೆಂಟ್ ಇದನ್ನ ನೀವು ಬೈಪಾಠ ಮಾಡಬೇಕು ಓಕೆ ಯಾ ಈಗ ನಾನು ಇದನ್ನ ಹೇಳ್ತಾ ಹೋಗ್ತೀನಿ ಇದನ್ನ ಸ್ವಲ್ಪ ಪ್ರಾಕ್ಟಿಸ್ ಮಾಡೋಣ ಈಗ ಸೋ ಆ ಹೇಳಿ ಒಬ್ರೇ ಯಾವದು ಮೈಕ್ ಆನ್ ಮಾಡ್ತೀರಾ ಏ ಏ ಎ ಅಂತ ಹೇಳಬಹುದು ಎ

ए ई, ओ ए ई, आ ए ई, ओ ए, आल ना पा, आ, Apple, Ambulance, आ, आ, ए ई, ओ ए ई, निक आ अंत ने हिट आया, आ ए

ಸಿ ಸಿ ವೈಟ್ ವೈಟ್ ಇದಿನ್ನು ಎರಡನೇ ಕ್ಲಾಸ್ ನೀವು ಇವಾಗಲೇ ನಿಮಗೆ ಐಡೆಂಟಿಫಿಕೇಶನ್ ಬಗ್ಗೆ ಫಸ್ಟ್ ಯು ನೀಡ್ ಟು ನೋ ವಾಟ್ ಇಟ್ ಈಸ್ ಅದು ಏನು ಅಂತ ಗೊತ್ತಾಗ್ಬೇಕು ಕುಮಾರ್ ರೈಟ್ ಕುಮಾರ್ ಅವರು ಕೇಳಿದ್ದು ಅದು ಏನು ಐಡೆಂಟಿಫೈ ಇಷ್ಟು ಐಡೆಂಟಿ ಒನ್ ಮಿನಿಟ್ ಲೆಟ್ ಮೀ ಸ್ಪೀಕ್ ಐಡೆಂಟಿಫೈ ಮಾಡೋಕೆ ಇಷ್ಟು ಬೇಗ ಆಗೋದಿಲ್ಲ ಯು ನೀಡ್ ಪ್ರಾಕ್ಟೀಸ್ ಫಾರ್ ದಾಟ್ ಆಮೇಲೆ ಅದಕ್ಕೆ ಕೆಲವೊಂದು ರೂಲ್ಸ್ ಇದೆ ಕೆಲವೊಂದು ರೂಲ್ಸ್ ಇದೆ ತುಂಬಾ ಓದಬೇಕು ಆಮೇಲೆ ಕೆಲವು ರೂಲ್ಸ್ ಅನ್ನು ರೂಲ್ಸ್ ಇಟ್ಕೊಂಡು ನಾವು ಒಂದು ನೈಂಟಿ ಪರ್ಸೆಂಟ್ ಐಡೆಂಟಿಫೈ ಮಾಡಬಹುದು ಓಕೆ ಸೊ ಇಷ್ಟು ವೇಳೆ